ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದ್ದೇವೆ. ನಾಳೆಯ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಪಕ್ಷ ಅಧಿಕಾರ ಸ್ವೀಕರಿಸಲಿದೆ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ವಿವಿಧ ಕಾರಣಗಳಿಂದ ತಡೆಹಿಡಿಯಲಾಗಿತ್ತು. ಆದರೆ ನಾಳೆ ಫೆಬ್ರವರಿ ಇಪ್ಪತ್ತೈದರಂದು ಸಾಗರ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ನಡೆಯಲಿದ್ದು, ಈ ಕುರಿತು ಸಾಗರದಲ್ಲಿ ಮಾತನಾಡಿದ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ಹರತಾಳು ಹಾಲಪ್ಪ, ನಮ್ಮ ಸದಸ್ಯರು ಮತ್ತು ಸಂಸದರು ಸೇರಿ ಹದಿನೇಳು ಹಾಗೂ ನಮ್ಮ ಪಕ್ಷದಲ್ಲಿ ಇದ್ದು ವಿವಿಧ ಕಾರಣಗಳಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಅಭ್ಯರ್ಥಿಗಳು ಕೂಡ ನಮ್ಮ ಪಕ್ಷಕ್ಕೆ ಬೆಂಬಲ ನೀಡುತ್ತಿದ್ದಾರೆ. ಯಾವುದೇ ತಂತ್ರಗಾರಿಕೆ ನಡೆಯುವುದಿಲ್ಲ. ಜನ ಸೇರಿಸುತ್ತಿದ್ದಾರೆ ಎಂದು ಮಾಹಿತಿ ಇದೆ. ಎಲ್ಲವನ್ನೂ ಪೊಲೀಸರು ನೋಡಿಕೊಳ್ಳುತ್ತಾರೆ. ಒಟ್ಟಾರೆ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ನಮ್ಮ ಪಕ್ಷ ಪಡೆಯಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ನಾಳೆ ಸಾಗರ ನಗರಸಭೆಯ ಚುನಾವಣೆ ನಡೀತಾ ಇದೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ. ನಮಗೆ ಹದಿನಾರು ಜನ ಗೆ ಚುನಾವಣೆ ಗೆದ್ದಿದ್ದಾರೆ. ಪ್ಲಸ್ ಈಗ ಲೋಕಸಭಾ ಸದಸ್ಯರಿಗೆ ಒಂದು ಮತ ಇದೆ, ಹದಿನೇಳು ಹದಿನೇಳು ಮತ ನಮ್ಮದೇ ಆಗ್ತದೆ. ನಮ್ಮ ಪಕ್ಷದಲ್ಲೇ ಇದ್ದು ಬೇರೆ ಬೇರೆ ಕಾರಣಕ್ಕೆ ಟಿಕೆಟ್ ಸಿಗದೆ ಗೆದ್ದವರು ಇದ್ದಾರೆ. ಅವರು ಬಿ ಜೆ ಪಿಯ ಸಹ ಸದಸ್ಯರೇ ಆಗಿದ್ದಾರೆ ಹೆಚ್ಚು ಕಮ್ಮಿ. ಅವರು ಕೂಡ ಸಹಕಾರ ಕೊಡ್ತಾರೆ. ಮತ್ತು ತಂತ್ರಗಾರಿಕೆ ಇಲ್ಲೆಲ್ಲ ನಡೆಯಲ್ಲ, ನಡೆಯ ನಡೆಸಬಾರದು. ಹತ್ತು ಜನ, ಒಂಬತ್ತು ಜನ ಕಾಂಗ್ರೆಸ್ನಲ್ಲಿ ಗೆದ್ದಿದ್ದಾರೆ. ನಾವು ಹದಿನಾರು ಜನ ಇದ್ದೀವಿ. ಹೇಗೆ ಅವರು ಅಧಿಕಾರ ತಂತ್ರಗಾರಿಕೆ ಮಾಡ್ತಾರೆ? ಗುಂಡಾಗಿರಿ ಮಾಡೋ ಪ್ರಯತ್ನ ನಡಿಬೋದು ಅಂತ ಇದೆ. ಅದಕ್ಕೆಲ್ಲ ನಮ್ಮ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವಕಾಶಗಳಿಲ್ಲ. ಗುಂಡಾಗಿರಿ ಮಾಡಿದ್ರೆ ಪೊಲೀಸ್ನವರು ಅದ್ರ ಕ್ರಮ ಕೈಗೊಳ್ತಾರೆ. ನಮಗೂ ಸುದ್ದಿ ಬಂದಿದೆ, ಮುನ್ನೂರು ಜನ ಸೇರಿಸ್ತಾರೆ, ನಾಳೆ ನಾನ್ನೂರು ಜನ ಸೇರಿಸ್ತಾರೆ, ನಾಲ್ಕು ಸಾವಿರ ಜನ ಸೇರಿಸ್ತಾರೆ ಅಂತ. ಯಾಕೆ ಜನ ಸೇರಬೇಕು? ಚುನಾಯಿತ ಪ್ರತಿನಿಧಿಗಳು ಇಪ್ಪತ್ತ್ ಮೂವತ್ತೊಂದು ಜನ ಇದ್ದಾರೆ. ಮತ್ತು ಒಬ್ಬರು ಶಾಸಕರಿಗೆ ಒಂದು ಓಟು, ಎಂ ಪಿಗೆ ಒಂದು ಓಟು, ಮೂ ಮೂವತ್ತ ಮೂರಾಗ್ತದೆ. ಮೂವತ್ತ್ಮೂರು ಮತಗಳಲ್ಲಿ ಯಾರು ಮೆಜಾರಿಟಿ ಇದೆ? ನಮ್ಮ ಪಾರ್ಟಿಗೆ ನ್ಯಾಚುರಲಿ ಮೆಜಾರಿಟಿ ಇದೆ. ಹದಿನಾರು ಪ್ಲಸ್ ಒಂದು ಹದಿನೇಳು ಸೀಟ್ ನಾವು ಇದ್ದೀವಿ. ಹಾಗಾಗಿ ನಾವು ಈಸಿ ಗೆಲ್ತೇವೆ, ಗೆಲ್ಲಬೇಕು. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಹಾಗಾಗಿ ಯಾರು ಅಧ್ಯಕ್ಷರು ಅನ್ನೋದು ನಮ್ಮ ಪಾರ್ಟಿಯವ್ರು ತೀರ್ಮಾನ ಮಾಡ್ಬೇಕು. ಅಷ್ಟು ಬಿಟ್ಟರೆ ಇದರಲ್ಲಿ ಬೇರೆ ಒಂಬತ್ತು ಸೀಟ್ ಗೆದ್ದೋದು ಏನಿದೆ? ಎಲ್ಲ ಪಕ್ಷದಲ್ಲೂ ಎಲ್ಲರ ಹತ್ರ ವೈಮನಸ್ಸುಗಳು ಇರುತ್ತೆ. ಪಕ್ಷದ ವಿಷಯ ಬಂದಾಗ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಸಾಗರದಲ್ಲಿ ಆ ಥರ ಯಾವುದೂ ಇಲ್ಲ. ಒಟ್ಟಾಗಿ ಸಣ್ಣ ಪುಟ್ಟ ವೈಮನಸ್ಸಿದ್ರು ಮರೆತು ಒಟ್ಟಾಗಿ ಕೆಲಸ ಮಾಡ್ತಾರೆ. ಹದಿನಾರು ಜನ ನಾವು ಇದ್ದೇವೆ. ನಾವು ಹದಿನೆಂಟು ಹತ್ತೊಂಬತ್ತು ಮತಗಳನ್ನು ಪಡಿತೇವೆ, ಗೆಲ್ತೇವೆ.